You are aware how it was used in Sindhur 1.0. Now we are going for the phase 2, which will be a much more advanced version. I will just give out 3 Ds, which are changing the ಭಾರತೀಯ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಅವರು ಇನ್ಸ್ಟಿಟ್ಯೂಟ್ ಫಾರ್ ಡಿಫೆನ್ಸ್ ಸ್ಟಡೀಸ್ ಅಂಡ್ ಅನಾಲಿಸ್ ಆಯೋಜಿಸಿದ್ದ ರಕ್ಷಣಾ ಸಂವಾದದಲ್ಲಿ ಮಾತನಾಡಿ ಆಪರೇಷನ್ ಸಿಂಧೂರ್ ಒನ್ ಪಾಯಿಂಟ್ ಫೋನಿಂದ ಕಲಿತ ಪಾಠಗಳನ್ನು ಆಧರಿಸಿ ಸೇನೆ ತುಂಬಾ ಸ್ಟ್ರಾಂಗ್ ಆಗಿದೆ ಅನ್ನೋದನ್ನು ಹೇಳಿದರು ಸಿಂಧೂರ್ ಟು ಪಾಯಿಂಟ್ ಯಾವುದೇ ಈ ತರ ಯುದ್ಧ ಆಗಿದ್ರು ನಾವು ಇವುಗಳ ಲಾಭವನ್ನ ಹೆಚ್ಚು ಮುಂದುವರಿದ ಹಾಗೆ ಉತ್ತಮ ರೀತಿಯಲ್ಲಿ ಪಡಿಬಹುದು ಅಂತ ಭರವಸೆ ಕೊಟ್ಟರು ಭವಿಷ್ಯದ ಅಗತ್ಯತೆಗಳು ಸವಾಲುಗಳನ್ನ ಗಮನದಲ್ಲಿಟ್ಕೊಂಡು ಎಐ ಸೇರಿದ ಹಾಗೆ ಹೊಸ ಯುಗದ ತಂತ್ರಜ್ಞಾನದ ಜೊತೆ ಸೈನ್ಯವನ್ನ ತ್ವರಿತವಾಗಿ ಸಜ್ಜುಗೊಳಿಸುವ ಅಗತ್ಯತೆ ಬಗ್ಗೆ ಚರ್ಚಿಸಿದ ಅವರು ಭೌಗೋಳಿಕ ಪರಿಸ್ಥಿತಿಗಳು ಮತ್ತೆ ಅಗತ್ಯಗಳನ್ನ ಗಮನದಲ್ಲಿಟ್ಕೊಂಡು ತಂತ್ರಜ್ಞಾನಗಳ ವಿಕೇಂದ್ರೀಕರಣಕ್ಕೆ ಒತ್ತು ಕೊಟ್ಟರು ಜಗತ್ತು ಏಕಧ್ರುವೀಯದಿಂದ ಬಹುಧ್ರುವೀಯಕ್ಕೆ ಬದಲಾಗ್ತಾ ಇರೋದ್ರಲ್ಲಿ ಭಾರತ ಪ್ರಮುಖ ಶಕ್ತಿ ಕೇಂದ್ರಗಳಲ್ಲಿ ಒಂದಾಗಿ ಹೊರಹೊಮ್ಮೋದಕ್ಕೆ ಸಜ್ಜಾಗಿದೆ ಅಂತ ಹೇಳಿದ ಅವರು ಆಪರೇಷನ್ ಸಿಂಧೂರ್ನ ಮುಂದಿನ ಆವೃತ್ತಿ ಇನ್ನಷ್ಟು ಅಪ್ಡೇಟ್ ಆಗಿರುತ್ತೆ ಅನ್ನೋ ಸಂದೇಶ ಕೊಟ್ಟರು ಸಿಂಧೂರ್ ಸೆಕ್ಯೂರ್ ಆರ್ಮಿ ಮೊಬೈಲ್ ಇಂಡಿಯಾ ಆವೃತ್ತಿ ಬಳಕೆಯಾಗಿದ್ದು ಈಗ ಎರಡನೇ ಹಂತದತ್ತ ಸಾಕ್ತಾ ಇದ್ದೀವಿ ಓಪನ್ ಸೋರ್ಸ್ ಅನಾಲಿಟಿಕ್ಸ್ ಮುನ್ಸೂಚಕ ವಿಶ್ಲೇಷಣೆ ಹಾಗೆ ಜನರ ಸಹಾಯದಿಂದ ಸಿಂಧೂರ್ ಒನ್ ಯಶಸ್ವಿಯಾಗಿದ್ದು ಭವಿಷ್ಯದ ಉಪಕ್ರಮಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬಳಸಿಕೊಳ್ಳಲಾಗುತ್ತೆ ಅಂತ ಹೇಳಿದರು ದಿ ಥರ್ಡ್ ಸಮಥಿಂಗ್ ಲೇಡ್ ಟು ಅ ಗ್ರೇಟ್ ಎಕ್ಸ್ಟೆಂಟ್ ಅಂಡ್ ಸಿನ್ಸ್ ಆಫ್ಸರ್ ಫ್ರಾಮ್ ಐಟಿಬಿಪಿ ವುಡ್ ಬಿ ಅವೇರ್ ದಟ್ ವಿವ್ ಎಕ್ಸ್ಟೆಂಡೆಡ್ ದಿಸ್ ಫೆಸಿಲಿಟಿ ಆಲ್ಸೋ ಟು ದಿ ಸಿಎಪಿ ಸೊ ದಟ್ ಆಫ್ಟರ್ ಬ್ಯಾಟಲ್ ಟುಗೆದರ್ ಸೊ ಮೈಟ್ ವಿಲ್ ಗೆಟ್ ಕನೆಕ್ಟೆಡ್ ಎಟ್ ಅರ್ಲಿ ಸ್ಟೇಜ್ ಸಂಭವ್ ಯು ಅವೇರ್ ಹೌ ಇಟ್ ವಾಸ್ ಯೂಸ್ ನೌ ವಿ ಗೋಯಿಂಗ್ ಫಾರ್ ದಿ ಫೇಸ್ ಟು ವಿಚ್ ವಿಲ್ ಬಿ ಮಚ್ ಮೋರ್ ಅಡ್ವಾನ್ಸ್ ವರ್ಷನ್ ಡೆಡಿಕೇಟೆಡ್ ಸ್ಯಾಟಲೈಟ್ಸ್ ಇನ್ನು ಯುದ್ಧದ ಮೂರು ಡಿ ಗಳ ಬಗ್ಗೆ ಒಂದಷ್ಟು ಮಾತನಾಡಿದರು ಅಂದ್ರೆ ಡೆಮಾಕ್ರೆಟಿಸೇಷನ್ ಡಿಸೆಮಿನೇಷನ್ ಹಾಗೆ ಡೆಮೋಗ್ರಫಿಕ್ಸ್ ಬಗ್ಗೆ ಮಾತನಾಡಿದ್ರು ಅಂದ್ರೆ ಪ್ರಜಾಪ್ರಭುತ್ವೀಕರಣ ಪ್ರಸರಣ ಹಾಗೆ ಜನಸಂಖ್ಯಾ ಶಾಸ್ತ್ರದ ಬಗ್ಗೆ ಮಾತನಾಡಿದ್ರು ಈ ಯುದ್ಧದ ಮೂರು ವಲಯಗಳಲ್ಲಿ ಎಐ ರೋಬೋಟಿಕ್ಸ್ ಹಾಗೆ ಸೈಬರ್ ಪರಿಕರಗಳ ಬಳಕೆಯ ಅಗತ್ಯವನ್ನು ಕೂಡ ಒತ್ತಿ ಹೇಳಿದರು ಭವಿಷ್ಯದ ಯುದ್ಧ ಭೂಮಿಯು ಸಂಘರ್ಷ ಮತ್ತು ಸ್ಪರ್ಧೆಯ ಯುಗವಾಗಿದೆ ಅಂತ ಹೇಳ್ತಾ ದೀರ್ಘ ಶ್ರೇಣಿಯ ಯುದ್ಧಗಳು ಕ್ಷೀಣಿಸ್ತಾ ಇರುವುದು ಹಾಗೆ ದೊಡ್ಡ ಪ್ರಮಾಣದ ಸಂಘರ್ಷಗಳು ಹೆಚ್ಚಾಗ್ತಾ ಇರುವುದನ್ನು ಉಲ್ಲೇಖ ಮಾಡಿದರು ಉಕ್ರೇನ್ ಯುದ್ಧವನ್ನ ನಿಕಟವಾಗಿ ಮೇಲ್ವಿಚಾರಣೆ ಮಾಡಲಾಗ್ತಾ ಇದೆ ಯಾಕಂದ್ರೆ ಅದು ಭಾರತದ ಗಡಿಗಳಲ್ಲಿ ನಡೀತಾ ಇರೋ ಪರಿಸ್ಥಿತಿಗಳ ಜೀವಂತ ಪ್ರಯೋಗಾಲಯವಾಗಿದೆ ಅಂತಾನು ಹೇಳಿದ್ರು ಸೇನಾ ಮುಖ್ಯಸ್ಥರ ಈ ಹೇಳಿಕೆಗಳು ಭಾರತೀಯ ಸೇನೆಯ ಆಧುನೀಕರಣ ಹಾಗೆ ಭವಿಷ್ಯದ ಸವಾಲುಗಳಿಗೆ ಸಿದ್ಧತೆ ಯಾವ ರೀತಿಯಾಗಿರಬೇಕು ಅನ್ನೋದನ್ನ ಒತ್ತಿ ಹೇಳುವಂತಿದೆ ಗೋಯಿಂಗ್ ಗೆಲೋ Means wherever you want, you can use the technology today. Over 50 ongoing conflicts and more than 100 nations. I used to call it 90, but I was corrected it's more than 100 now. And Ukraine battlefield, especially, we are watching closely because it is the living lab in terms of the conditions what we are having along our borders. So drones are stalking the armor columns, EW is jamming the radios, precision fires are reaching much beyond 100 kilometers range info campaigns, win wars, even before a single shell lands. so if these are the situation we are facing, i'll just give out three d's which are changing the war scenario today. firstly, the democratization, that is the newest technology coming in, and has already been brought out that the platform alone is not relevant. it has to have number of layers supported by this democrat, democratized phenomena, that is ai, quantum, robotics, auto system. DEW that is Directed Energy Weapons, Cyber tools etc. Especially in the grey zone, these play a very important role. So the platforms may be there for a conventional when you have a contact and kinetic battle, kinetic battle. But what happens to the other three quadrants? Who fights these battles? So these are the new players who have come in now. Diffuse, geographically independent but dependent. I'll explain it later. Demography: You have citizen soldiers, you have guardian force, you have merchants who are playing both sides and maybe selling the equipment to both sides to orchestrate the war or facilitate the war.